ಅತ್ತೆ ಮಾವ ಹೆಂಗಿದ್ರು ಬಂದಿರಲ್ಲ, ಬರ್ರಿ ಲಕ್ಷ್ಮಿ ಅತ್ತೆ ಮನ್ಯಾಗ ನಮ್ಮ ನಮ್ಮಪ್ಪನ ನಮ್ಮ ಅವ್ವನ ಅವರೇ ಹೋಗಿ ಕರ್ಕೊಂಬರ್ಮ.
ಏನು ಲಕ್ಷ್ಮಿ ಅತ್ತನ ಅಂದ್ರೆ ಈ ಊರಾಗ ಅವ್ರೊಬ್ರೆ ಎಲ್ಲ ಲಕ್ಷ್ಮಿ ಅಕ್ಕ ಅಂತ ಇರೋದು? ಓ, ನಾನು ಸುಮಾರು ಸಾರಿ ಕೇಳಿನಿ ಕಣ ಅವ್ರ ಹೆಸರು. ಅವ್ರ ಮನೆ ಕರ್ಕೊಂಡು ಹೋಗೋರೇನಾ? ಒಳ್ಳೇದಾಯ್ತು ನಡಿ.
ಹ್ಞೂ, ಜಗ್ಗಿ ಜನ ಅವರೇ ಲಕ್ಷ್ಮಿ ಅಂತೇಳಿ. ಆದ್ರೆ ನಮ್ಮ ಅತ್ತೆ ಫೇಮಸ್ಸು. ಹ್ಞೂ, ಊರಾಗೆಲ್ಲ ಎಲ್ಲಾರ್ಗೂ ಒಳ್ಳೆ ಮಾಡುತ್ತೆ. ಸಿಂಗಾರಮ್ಮನ ಮನ್ಯಾಗ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಿದ್ದು ನಮ್ಮ ಅತ್ತೆನೆ. ಏನ್ ಮೇಡಮ್ ಅವ್ರೇ, ರೋಗಿ ಬಯಸಿದ್ದು ಅಲ್ವನ್ನ ಡಾಕ್ಟರ್ ಕೊಡ್ತಿರೋದು ಅಲ್ವನ್ನ ಹತ್ರ ಹೆಂಗಿದ್ರು ಇವ್ರು ಲಕ್ಷ್ಮಿ ಅವ್ರ ಮನೆ ಹತ್ರನೇ ಹೋಗ್ತಿದೀವಿ. ಎಲ್ಲ ಇರೋ ಸತ್ಯ ಹೇಳಕ್ಕೆ ಒಳ್ಳೇದಾಗುತ್ತೆ ತಗೊಳ್ಳಿ.
ಸುಮ್ನಿರಿ ಕೃಷ್ಣಪುರೇ, ನೀವು ಮಾತಾಡ್ತಿರೋದು ಅವ್ರು ಕೇಳಿಸ್ಬಿಟ್ರೆ ನಮ್ಮ ಸಂಭ್ರಮಕ್ಕೆ ಕತ್ರಿ ಬಿದ್ದುಬಿಡುತ್ತೆ. ಸುಮ್ನಿರಿ, ಹೋಗಿ ಹೇಳಿದ್ರೆ ಆಯ್ತು. ಅಲ್ಲಿ ಹೋಗ್ಬಿಡ್ಲೆ ಮಾತಾಡಿ ಲಕ್ಷ್ಮಿ ಅಕ್ಕನ ಜೊತೆ ಇರೋ ಸತ್ಯ ಎಲ್ಲ ಹೇಳ್ಬಿಡೋಣ.
ಹೌದು ಮೇಡಮ್ ಅವ್ರೆ, ನೀವ್ ಹೇಳ್ತಿರೋದು ಕರೆ ಐತಿ. ಬನ್ನಿ ಬನ್ನಿ ಹೋಗೋಣ. ಅತ್ತೆ ಮಾವ ಏನು ಈಗ ತಾನೇ ಬಂದಿರಿ? ನಿನ್ ಮಗಳು ನೋಡು ಹೆಂಗ್ ಅಳಕತ್ತಾಳ, ಅಳ ನಿಲ್ಸು ಅಂತ ಹೇಳಿ ಈಗೀಗ ಎದಕ್ಕ ಹಿಂಗ್ ಮಾತಾಡ್ಕೊಳಕತ್ತೀರಿ? ಅದು ಏನಿಲ್ಲ ಕಣಪ್ಪ, ಊರಾಗ ಒಳ್ಳೆ ಹುಡುಗಿ ಅಂತಿದ್ರು ಆ ಹುಡುಗಿನ, ಆ ಹುಡುಗಿದೆ ಮನೆ ಏನೋ ಅನ್ಕೊಂಡು ಮಾತಾಡ್ಕಂತಿದ್ವು ಅಷ್ಟೇ ಕಣ. ನಡಿ ನಡಿ ಓಮ. ಹ್ಞೂ, ನಮ್ಮ ಲಕ್ಷ್ಮಿ ಅತ್ತೆ ಭಾಳ ಒಳ್ಳೆಯವಳು, ಬರ್ರಿ ತೋರಿಸ್ತೀನಿ ಅವ್ರ ಮನೆ. ನೋಡತ್ತೆ ನೋಡ್ ಮಾವ, ಫಸ್ಟ್ ಇವಳನ್ನ ಅಳ ನಿಲ್ಸು ಅನ್ನು, ನನ್ನ ಕೈ ನೋಡಕ್ ಆಯ್ತಿಲ್ಲ. ಇವಳು ಬೆಳಗ್ಗೆಯಿಂದ ಹಿಂಗೆ ಅಳಕತ್ತಾಳ. ರೋಹಿಣಿ ಅಳ ನಿಲ್ಸು, ಎದಕ್ ಹಂಗ ಅಳ್ತಿ? ನಾವು ಬಂದಿವಲ್ಲ, ಎದಕ್ ಅಳೋದು?
ನೀವು ಬಂದಿರೋ ಖುಷಿಗಿಂತ ನಂಗೆ ನಮ್ಮ ಅತ್ತೆಗೆ ಬೋದ್ಬಿಟ್ಟೆ, ಅದೇ ಬೇಜಾರೈತಿ. ನಾನು ಹಂಗೆ ಅನ್ಬಾರ್ದಿತ್ತು. ನಮ್ಮ ಅತ್ತೆ ಕಾಲು ತೊಳೆದು ಪೂಜೆ ಮಾಡಿದ್ರೆ ನನಗೆ ಪಾಪ ಸುತ್ಕೊಳ್ಳಲ್ಲ, ಒಳ್ಳೇದೇ ಆಗುತ್ತೆ. ಹ್ಞೂ, ನಾನು ಮಾಡ್ರೋ ಪಾಪ ಎಲ್ಲ ಹೋಗುತ್ತೆ. ಹ್ಞೂ, ನಾನು ಮಾಡ್ರೋ ಪಾಪ ಎಲ್ಲ ಹೋಗುತ್ತೆ.
ಈಗ ಅಲ್ಲಿ ಹೋದ್ಮೇಲೆ ನಿಮ್ಮ ಅತ್ತೆ ಎದುರುಗಳು ಅಂತೆ ನೀ ಅಳ ನಿಲ್ಸು, ಇಲ್ಲ ಅಂದ್ರೆ ಅಳ ಎಲ್ಲ ಹೋಗ್ಬಿಟ್ರ ಇನ್ನ ಹತ್ರ ಕಣ್ಣೀರ್ ಬರಕಿಲ್ಲ, ಆಮೇಲೆ ಮೊಸಳೆ ಕಣ್ಣೀರ್ ಹಾಕ್ತಾಳ ಅಂತಾರ. ಅಳ ನಿಲ್ಸು.
ಹೌದಾ? ಭಾಳ ಹತ್ಬಿಟ್ರೆ ಕಣ್ಣೀರು ಬರಲ್ವಾ? ಏ, ನಮ್ಮ ಅತ್ತೆ ನಮ್ಮವನ್ ಮುಂದೆ ಹೇಳ್ಬೇಕು, ನಮ್ಮ ಅತ್ತೆ ನಮ್ಮವನ್ ಕರ್ಕೊಂಬರ್ಬೇಕು ಅಷ್ಟೇ. ನಾನು ಅಳ ನಿಲ್ಲಿಸ್ತೀನಿ. ಬರ್ರಿಯಪ್ಪ ಬರ್ರಿ ಅಮ್ಮ, ಹೋಗಿ ಲಕ್ಷ್ಮಿ ಅತ್ತೆ ಮನೆ ತಕೋಗಿ ನಮ್ಮವನ್ ಕರ್ಕ ನಮ್ಮಮ್ಮ ನಮ್ಮ ಅತ್ತೆ ನಮ್ಮ ಅಪ್ಪನ ಕರ್ಕ ನಮ್ಮ ಅಮ್ಮನ ಕರ್ಕೊಂಬರಮ್ಮ ಬರ್ರಿ.
ಒಲ್ಲೊಲ್ಲೊಲ್ಲೇ ನನ್ನ ಮಗಳು ಅತ್ತೆ ಮಮ್ಮ ಅನ್ನಕ್ಕ ಅಪ್ಪ ಅಮ್ಮ ಅನ್ನತ್ತೆ ಮದ್ ಮದ್ಯ ಬಲೆ ನೋಡ್ಕಂತಾರಲ್ಲ ನಿನ್ನ.
ಹ್ಞೂ ಕಣಪ್ಪೋಯ್, ನನ್ನಂತೂ ಬಲ್ ಚೆನ್ನಾಗಿ ನೋಡ್ಕೊಳುತ್ತೆ. ಹ್ಞೂ, ರೊಟ್ಟಿ ಮಾಡಿಬಿಟ್ರೆ ಜೋಳದ ರೊಟ್ಟಿಯಾ ಬದನೆಕಾಯಿ ಪಲ್ಯ ಮಾಡುತ್ತಷ್ಟೇ ಪುರೋಹಿಣಿ ಬಾ ತಿನ್ ಬಾ ಅಂತ ಹೆಂಗ್ ಕರೆಯುತ್ತೆ ಗೊತ್ತಾ?
ಸರಿ ಸರಿ ಬರ್ರಿ, ಜಟ್ನ ಆಮ್ಯಾಗ ಟೈಮ್ ಆಗ್ಬಿಡುತ್ತಾ, ಬರ್ರಿ ಬರ್ರಿ.
ಸರಿ ಬರ್ರಿಯಪ್ಪ ಅಮ್ಮ.
ಮೇಡಮ್ ಅವರೇ, ಲಕ್ಷ್ಮಿ ಅವ್ರ ಹತ್ರ ಇರೋ ಡೀಟೇಲ್ ಎಲ್ಲ ಹೇಳ್ಬಿಟ್ರೆ ಆ ಬಂಗಾರಮ್ಮನೇ ಅಂತ ಗೊತ್ತಾಗ್ಬಿಡುತ್ತೆ. ಸರಿನಾ, ಸಿಂಗಾರಮ್ಮ ಅಲ್ಲ ಅವರು ಬಂಗಾರಮ್ಮ ಅಂತೇಳಿ. ಅವಾಗ ಲಕ್ಷ್ಮಿ ಸರಿಯಾಗಿ ಮಾಡ್ತಾಳೆ. ನಡೀರಿ ನಡೀರಿ.
ಹ್ಞೂ ಕಣ್ರಿ ಕೃಷ್ಣಪುರ, ಬೇಗ ನಡೀರಿ. ಆ ನಮ್ಗಂತೂ ತುಂಬಾನೇ ಖುಷಿ ಆಗ್ಬಿಡ್ತು ಇವ್ರ ಮಾತು ಕೇಳಿ. ಹೆಂಗಿದ್ರು ಅವ್ರ ಮನೆ ಹತ್ರನೇ ಹೋಗ್ತೀವಿ, ಎಲ್ಲ ಕ್ಲಿಯರ್ ಆಗುತ್ತೆ. ನಡೀರಿ ನಡೀರಿ.
ಲಕ್ಷ್ಮಿ ಅತ್ತೆ, ಲಕ್ಷ್ಮಿ ಅತ್ತೆ, ಕಾಳಮ್ಮಾಜಿ ನೀವೇ ಬಂದ್ರ? ಲಕ್ಷ್ಮಿ ಅತ್ತೆ ಇಲ್ಲ?
ಯಾವಳೆ ಯಾವಳೆ ಅಜ್ಜಿ ನಿಂಗ ಮಾತು ಮಾತು ಮಾತಾಡು. ಓ, ನಾನು ನನ್ನ ಶಾಂತಿ ಅಮ್ಗ ಮತ್ತು ಒಂದು ಅಮ್ಗ ಮತ್ತು ನನ್ನ ಮಗ ಮೊಮ್ಮಗ ಮಾತ್ರ ಅಜ್ಜಿ ನೀನು ಅನ್ಬೇಡ ನನ್ನ.
ಅಜಿಯೋ ಅಜಿಯೋ, ನಾನು ನಿನ್ನ ಮೊಮ್ಮಗ ಕಣ ಅಜಿಯೋ, ಮಾತಾಡು ಬೇಸು, ಎದಕ್ಕೆ ಹಿಂಗೆ ಬೈತಿ? ನಮ್ಮಪ್ಪ ನಮ್ಮಪ್ಪ ಬಂದಾರಲ್ಲ ಎಲ್ಲ.
ಮೆಂಡ್ರು ಕೊಡ್ತಾನೆ ನಾಚಿಕೆ ನಿಮ್ಮ ಅಪ್ಪ ನಿಮ್ಮ ಇಲ್ಲ ಅಂತ ಕೇಳಕ್ ಬಂದೀಯ? ನಾಚಿಕೆ ಹೆಂಡತಿ ಮಾತು ಕಲ್ತ್ಕೊಂಡು ಅಪ್ಪವನ್ನು ಹೊರಕಾಗ್ತೀಯ? ನಾಚಿಕೆ ಮೆಂಡ್ರು ಕೊಡ್ತಿರ್ತಾನೆ ಬೇವರ್ಸಿ ನನ್ನ ಅಲ್ಕಟ ನಂಗ ಬರಬಾರ್ದು ಬರ ನಿಂಗ. ಹಾಂ, ಚಾಪೆ ಸುತ್ಕೊಂಡು ಹೊತ್ಕೊಂಡೋಗ. ನಿಮ್ಮ ಅಪ್ಪ ನಿಮ್ಮವನ್ನ ಬೇಸ್ ನೋಡ್ಕೊಂಡಿಲ್ಲ ಅಂದ್ಮೇಲೆ ಇನ್ಯಾಕೆ ನೀನು ಇರೋದು? ಈ ಅದೇನೋ ಹಿಟ್ಟಿಗೆ ದಂಡ ಕೊಳಗ ಏನೋ ಗಾದೆ ಮಾತು ಬರ್ತಲ್ಲ, ಹಂಗಾಯ್ತು ನಿನ್ನ ಕತೆ. ತು ಅಲ್ಲಿ ಕೊಟ್ಟವನೆ.
ಅಯ್ಯಯ್ಯಪ್ಪ, ಇದೇನಪ್ಪ ಕಿವಿ ಹೇಳ್ಬಾರ್ದು ಮಾತೆಲ್ಲ ಕೇಳಿ ಕಿವಿ ಹೋಗ್ಬಿಟ್ಟ ಕೃಷ್ಣಪ್ಪರೇ. ಫಸ್ಟ್ ಹೇಳ್ರಿ ಸುಮ್ಮನೆ ನಿಲ್ಸು ಅಂತೇಳಿ ಅವನ್ಗ.
ಏನಂಗೆ ದೊಡ್ಡವಳು ವಯಸ್ಸಾದವಳು ಮರ್ಯಾದೆ ಕೊಡಮ ಅಂತ ಮಾತಾಡಿದ್ರೆ ಏ ನಂಗ ಬೈತಿ. ಓ ಎದಕ್ಕಂಗೆ ಮಾತಾಡೋದು, ಮಿಂಡ್ರು ಕೊಡ್ತಾವ ಹಂಗ ಹಿಂಗ ಅನ್ಕೊಂಡು ಬೈತಿ. ಓ ಚಂದ ಬೈತಿ ತಕ್ಕ ನಿನ್ನೊಳೆ.
ಮಗನ ಸುಮ್ಮನೆ ಬೈಯಕತ್ತಾನಿಲ್ಲ, ಮೆಟ್ಟರಿ ಮಾಡ್ಕೊಡ್ದು ಬಿಡುವೆ. ನೀನು ಹುಟ್ಟಂಗಿದೆಯಲ್ಲ, ಆಮೇಲೆ ತಿರ್ಗಾ ಅದನ್ನೇ ತಕ್ಕಂಡ್ ಬಡ್ದ್ಬಿಟ್ಟಿ ಅಂತ ಹೇಳಿ ಸುಮ್ಮನೆ ನೀ. ಇಲ್ಲ ಅಂದ್ರೆ ಸರಿಯಾಗಿ ಮೆಟ್ಟರಿ ಮಾಡ್ಕೊ ಬಡಿತಿದ್ದ ನಿನ್ಗ ಮಗನ.
ನಿಂಗೆ ನಿನ್ನ ಮಗ್ಳು, ನಿನ್ನ ಸೊಸೆಗೆ, ನಿನ್ನ ಮೊಮ್ಮಕ್ಳಿಗೆ ಎಲ್ಲರಿಗೂ ನಿನ್ನ ಬೈಲೇ ಬಂದಿರ್ಬೇಕು ಮಾತುಗಳು. ನೀನೇ ಕಲ್ಸ್ಕೊಟ್ಟಿರ್ಬೇಕು ಅವ ಎರಡಕ್ಕೂ. ಏನು ನೀನು ಮಾತಾಡ್ದಂಗೆ ಮಾತಾಡ್ತಾವ ಅವೆ. ಮಿಂಡ್ರು ಕೊಡ್ತಾನೆ ನಾಚ್ಕೊಳ್ತಾನೆ ಹಂಗ ಹಿಂಗ ಅಂತೇಳಿ. ನಿನ್ನ ಮೊಮ್ಮಗಳಿಗೆ ಯಾವಾಗಲೂ ಒಂದ್ಸರಿ ನಾನು ಓ ನಿನ್ನನ್ನು ಲವ್ ಮಾಡೋಕಿಲ್ವಾ ಅಂದ್ರೆ ಮಿಂಡ್ರು ಕೊಡ್ತಾನೆ ನಾಚ್ಕೊಳ್ತಾನೆ, ಚಪ್ಪಲಿ ಚಪ್ಪಲಿ ತಗೊಂಡು ಹೊಡೆದು ಬಿಡ್ತೀನಿ, ಬೆಟರ್ ಮಾಡ್ಕೊಡ್ತೀನಿ ಹಂಗ ಹಿಂಗ ಅಂತ ಬೈತಾಳ. ಹ್ಞೂ ಎಲ್ಲಾರು ಒಂದ್ ಹತ್ರ ಬೈರಿ ನಂಗೆ.
ಅಲ್ಲ ಕಣ್ರಿ ಪ್ರಿ- ಕೃಷ್ಣಪುರೇ, ಅತ್ತೆನೇ ವೈಲೆಂಟು, ಇನ್ ಸೊಸೆ ಇನ್ನೆಷ್ಟು ವೈಲೆಂಟು. ಅಯ್ಯಯ್ಯೋ, ನನ್ಗ ತಡ್ಕೊಳಕಾಯ್ತಿಲ್ಲ, ಹೋಗಿ ಹೇಳ್ಬೇಕಾ ಬೇಡವಾ ವಿಚಾರ ನಾನು ಐತೈತಿ.
ಫಸ್ಟು ಮಾತಾಡ್ಸ್ ನೋಡೋಣ, ಸುಮ್ಮನಿರಿ ಮೇಡಮ್ ಅವರೇ, ಹಿಂಗೆ ಮಾತಾಡ್ಬೇಡಿ. ಪಕ್ಕದಲ್ಲಿ ಪುರೋಹಿಣಿ ನಿಂತವಳು.
ಏನಪ್ಪ ಯಾವಾಗ್ಲೂ ಗುಸ್ಗುಸು ಅಂತ ಮಾತಾಡ್ತಿರ್ತೀರಲ್ಲ, ಒಂಚೂರು ಜೋರಾಗಾರು ಮಾತಾಡ, ನಾನು ಕೇಳಿಸ್ಕೊಂತೀನಿ ಏನಂತೇಳಿ. ಅಯ್ಯೋ ಒಳೊಳಗೆ ನುಂಕರ್ ಮಾತಾಡ್ತೀರಿ ಕಣಪ್ಪ ಇಬ್ರುವೆ. ಏ
ಅದು ಅದು ಮಗಳ ಏನಿಲ್ಲವ, ಏನಿಲ್ಲ.
ನೋಡ್ ಪುರಾಣಿ, ನಿನ್ ಗಂಡನ್ನ ಎಷ್ಟು ಕ್ಯಾಣ ಮಾಡ್ಕಂತಾನ. ಅಯ್ಯೋ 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 ಭಗವಂತ. ಕಮ್ಮಯ್, ಅದಕ್ಕೆ ಅವನಂದ್ರೆ ನಂಗೆ ಜಗ್ಗಿ ಇಷ್ಟ. ಕೊಪ್ಪ ಮಾಡ್ಕಂತಾನ, ಮುದ್ದು ಮಾಡ್ತಾನ, ಗೋಬಿ ತಿನ್ನಿಸ್ತಾನ, ಪಾನಿಪುರಿ ತಿನ್ನಿಸ್ತಾನ, ಕತ್ತೆ ಹಾಲು ಮಾರ್ಕ ಕರ್ಕೊಂಡ್ ಹೋಯ್ತಾನ ಒಂದೊಂದ್ಸರಿ. ಕತ್ತೆ ಹಾಲಮ್ಮ ಅಂತ ಸಾರ್ತೀನಿ ಗೊತ್ತಾ ನಾನು? ಬೇಕಾದ್ರೆ ಹೇಳ್ರಿ, ನಿಮ್ಮನ್ನ ಕರ್ಕೊಂಡ್ ಹೋಯ್ತೀನಿ ಕತ್ತೆ ಹಾಲು ಮಾರಕ. ರೀ ರೀ, ನಮ್ಮಪ್ಪ ನಮ್ಮವನ್ ಕತ್ತೆ ಹಾಲು ಮಾರಕ್ ಬರ್ತಾರಂತ ಕೇಳು ಕೇಳು ಒಂದ್ಸರಿ. ಇದೇನ ಇದು ಈ ಹುಡುಗಿ ಅವನ ಅರ್ಧಂಗೆ ಆಡ್ತೀವಳ ಹುಚ್ಚುಚ್ಚರಂಗ. ಅವನ ಜೊತೆ ಸವಾಸ ಸೇರಿ ಸೇರಿಸಿ ಇದು ಹುಚ್ಚಾಗ್ಬಿಡ್ತೀವ ಏನೋ. ಅಯ್ಯ, ಕತ್ತೆ ಹಾಲು ಮಾರಕ ಅವ್ರ ಅಪ್ಪವನ್ನ ಕರ್ಕೊಂಡ್ ಹೋಯ್ತೀನಿ ಅನ್ನತ್ತಲ್ಲ.
ಅದೇ ಮಾವ ಕತ್ತೆ ಹಾಲು ಮಾರಕ್ ಬಂದಿರಿ, ಬರ್ರಿ ಹೇಳ್ಕೊಡ್ತೀನಿ ನಿಮಗೆ. ಕತ್ತೆ ಹಾಲಮ್ಮ ಕತ್ತೆ ಹಾಲು ಬರ್ರಿ ಬರ್ರಿ ಬರ್ರಮ್ಮ, ಮಕ್ಳಿಗೆ ಕೆಮ್ಮು ಶೀತ ನಗಡಿ ಏನಿದ್ರು ಹೋಗ್ತಾವ, ಕತ್ತೆ ಹಾಲು ಮಾರಕ್ ಬಂದೀವಿ ಬರ್ರಮ್ಮ. ಹತ್ತು ರೂಪಾಯಿ ನೂರು ರೂಪಾಯಿ ಒಳ್ಳೆ ದೊಡ್ಡೊಳ್ಳೆ, ಐವತ್ತು ರೂಪಾಯಿ ಸಣ್ಣೊಳ್ಳೆ, ಒಂದು ಚಿಕ್ಕದು ಮಗು ಲೋಟಿ ಕುಡಿಯೋ ಲೋಟ ಇನ್ನೂರ ಐವತ್ತು ರೂಪಾಯಿ. ಬರ್ರಮ್ಮ ಬರ್ರಿ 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 ಬರ್ರಿ. ಪುರೋಹಿಣಿ ಪುರೋಹಿಣಿ ಕತ್ತೆ ಹಾಲು ಮಾರೋದು ನೀನು ಚಂದ ಹೇಳ್ತೀಯೇ, ಹೇಳೆ ಹೇಳೆ. ಕತ್ತೆ ಹಾಲಮ್ಮ.
ಏ ಹೋಗು ಸುಂದ್ರ, ನಮ್ಮಪ್ಪ ನಮ್ಮ ಮುಂದೆ ಹೇಳಕ್ಕೆ ನಾಚಿಕೆ ಆಗುತ್ತೆ, ಹೋಗಲೇ.
ಅಲ್ಲಲ್ಲೇ ಕತ್ತೆ ಹಾಲು ಮಾರಕ್ಕ ನಾಚಿಕೆ ಆಗುತ್ತಾ? ಹೇಳು ಹೇಳು. ಕತ್ತೆ ಹಾಲಮ್ಮ ಕತ್ತೆ ಹಾಲು ನಿಮ್ಮ ಅಪ್ಪವನ್ನ ತಕ್ತಿರಿಕ ಅಂತ ಹೇಳು.
ಅಪ್ಪಯ್ಯ ಅವಯ್ಯ, ನಾನೇ ಹೇಳ್ತೀನಿ ಕತ್ತೆ ಅಲ್ದು. ತಿರುಗ್ರಿ ತಿರುಗ್ರಿ. ಇದೇನಪ್ಪ ಇದು ಉಸಿರು ಸವಸ ಆಯ್ತು, ನಾನೇ ಮೆಂಟ್ಲಾಗ ಆ ಕಡೆ ತಿರ್ಕೊಂಬಿಟ್ಟಿದೆ. ಅಯ್ಯೋ ಹೆಂಗಾಡ್ತಾವ ಇವು. ಉಪ್ಪು ಪುರೇಣಿ, ನೀನು ಇವಾಗ ಕತ್ತೆ ಮರದ ಹೇಳ್ಬೇಕಾ? ಫಸ್ಟ್ ನಿಮ್ಮ ಅತ್ತೆ ನಿಮ್ಮ ಅವನ್ ನೋಡಮ್ಮ ನಡೀರಿ, ಎಲ್ಲೋಗೋರ ಕೇಳಮ್ಮ ನಡೀರಿ. ಇಷ್ಟು ಜೋರಾಗ್ತೈತಿ, ಇನ್ನೂ ಬಂದಿಲ್ಲ ಅಂದ್ರೆ ಎಲ್ಲ ಹೋಗಿರ್ತಾರ, ನಡೀರಿ ಕೇಳಮ್ಮ. ಏವ ಅಪ್ಪ, ಒಂದ್ಸಲ ಕೇಳ್ಕೊಂಡ್ರೆ ಏನೋ ಆಗಕ್ಕಿಲ್ಲ ಸುಮ್ಮನಿರು. ನಮ್ಮ ಅತ್ತೆ ನಮ್ಮ ಇಷ್ಟ ಇದು ನಾನು ಮಾರೋದು. ಹೆಂಗ್ ಮಾಡ್ತೀನಿ ಗೊತ್ತಾ, ಹೆಂಗ್ ಮಾಡ್ತೀನಿ ಗೊತ್ತಾ? ಕತ್ತೆ ಹಾಲಮ್ಮ ಕತ್ತೆ ಹಾಲು, ಎಲ್ಲಾರು ಬರ್ರಮ್ಮ, ಐವತ್ತು ರೂಪಾಯಿ ಸಣ್ಣೊಳ್ಳೆ, ನೂರು ರೂಪಾಯಿ ದೊಡ್ಡೊಳ್ಳೆ, ಎಲ್ಲಾರು ಬರ್ರಮ್ಮ, ಬರ್ರಿ ಬರ್ರಿ. ಕೆಮ್ಮಿರೋರು, ಮುದಿ ಅಂದ್ರು, ವಯಸ್ಸಾಗಿರೋರು ಎಲ್ಲಾರು ಕುಡಿಬೋದಮ್ಮ. ಅದ್ರಾಗ ಐದು ವರ್ಷದ ಮಕ್ಳಗ ಕತ್ತೆ ಹಾಲು ಕುಡಿದ್ರೆ.
ಕೆಮ್ಮು ನಗಡಿ ಶೀತ ಈ ಮಳೆಗಾಲಕ್ಕ ಚಳಿಗಾಲಕ್ಕ ಏನು ಬರಕಿಲ್ಲಮ್ಮ ಕತ್ತೆ ಕತ್ತೆ ಹಾಲು. ಅವ್ವ ಅವ್ವ ಎಷ್ಟು ಚಂದ ಹೇಳ್ತೀನಲ್ಲ ನಾನು. ಅವ್ವ ಅವ್ವ ಚಂದ ಹೇಳ್ತೀನಲ್ಲ ನಾನು. ಆ, ಚಂದ ಹೇಳ್ತೀನಿ ನಡಿವಮ್ಮ.
ಪುರೋಹಿಣಿ ಪುರೋಹಿಣಿ, ನೀನು ಹೇಳಿದ್ದು ನಿಮ್ಮ ಅಪ್ಪ ನಿಮ್ಮಂಗೆ ಇಷ್ಟ ಆಗ್ಬಿಟ್ಟೈತೆ. ಇನ್ನೊಂದ್ಸರಿ ಹೇಳು, ಇನ್ನೊಂದ್ಸರಿ ಹೇಳು.
ಹ್ಞೂ ಸುಂದ್ರ, ಹ್ಞೂ ಸುಂದ್ರ, ನಮ್ಮಪ್ಪ ನಮ್ಮಂಗೆ ಇಷ್ಟ ಅಂದಮೇಲೆ ನಾನು ಹೇಳ್ದಂಗಿರ್ತೀನ. ಕತ್ತೆ ಹಾಲಮ್ಮ ಕತ್ತೆ ಹಾಲು, ಐವತ್ತು ರೂಪಾಯಿ ಒಳ್ಳೆ, ನೂರು ರೂಪಾಯಿ ದೊಡ್ಡ ಒಳ್ಳೆ, ಐವತ್ತು ರೂಪಾಯಿ ಸಣ್ಣ ಒಳ್ಳೆ ಕಣಮ್ಮ. ನೂ ಇನ್ನು ಇನ್ನೂರ ಐವತ್ತು ರೂಪಾಯಿ ಒಂದು ಮಗ್ಗು ಲೋಟ ಟೀ ಕುಡಿಯಲ್ಲ ಹೊಡ್ದಾಗ ಕೊಡ್ತೀವಿ ಬರ್ರಮ್ಮ. ಐದು ವರ್ಷದ ಒಳಗಿನ ಮಕ್ಳಿಗ ಕೆಮ್ಮು ನೆಗಡಿ ಶೀತ ಏನಾರು ಇರ್ಲಿ ಬಂದು ಕತ್ತೆ ಹಾಲು ಕುಡಿಸ್ಬಿಡ್ರಿ, ನಿಮ್ಮ ಮಕ್ಳು ಹುಷಾರಾಗ್ಬಿಡ್ತಾವ. ಬರ್ರಮ್ಮ ಬರ್ರಿ ಬರ್ರಿ ಬರ್ರಿ.
ಅಯ್ಯ ಅಯ್ಯ ಪುರೋಹಿಣಿ ಪುರೋಹಿಣಿ, ಇನ್ನ ಕೇಳಬೇಕು ಅಂತಿರ್ಬೇಕು. ಅತ್ತಕ್ ತಿರ್ಕಂದ್ ಹೆಂಗ್ ಕೇಳ್ಸ್ಕೊತಾರೆ ಹೇಳು ಹೇಳು.
ಯಪ್ಪ ಯಪ್ಪ, ಈ ಊರಾಗ ಸಾರಿ ಸಾರಿ ನಮ್ಗೆ ಕೇಳಿ ಕೇಳಿ ಕಿವಿ ಹೋಗ್ಬಿಟ್ಟೈತಿ. ನಮ್ಮ ಮನೆ ಹತ್ರ ಕುತ್ಕೊಂಡು ಬಡ್ಕೊಂಬೇಡ ನೀನು ಹಿಂಗ. ಬೇಕಾರ ನಿಮ್ಮ ಮನೆ ಹತ್ರಕ್ಕೆ ಹೋಗಿ ಹೆಂಗಾರು ಬಡ್ಕ ಸಾಯಿ, ಇಲ್ಲಿ ಮಾತ್ರ ಬಡ್ಕೊಂಬೇಡ ನಮ್ಮ ಮಟಿತಾವು. ಬೇಸ ಹೇಳಕತ್ತಾನೆ ಹೊಂಟು ಬಿಡು ಇಲ್ಲಿಂದ.
ಅದ್ಯಾಕಂಗೆ ಹಂಗಾಡ್ತಿ? ಕತ್ತೆ ಹಾಲು ಮಾರೋದು ಒಂದ್ ಕಲೆ ಗೊತ್ತಾ? ನಿಂಗೆ ಹೇಳ್ಕೊಡ್ತೀನಿ ಬಾ, ನೀನು ಕಲಿವಂತೆ.
ಅಯ್ಯೋ ಬೊಡ್ಡೆಯಿಂದ ನನಗೇನಿಲ್ಲ ಕತ್ತೆ ಮಾರುವಂತ ಹಾಲು ಮಾರುವಂತ ತಣ ಬರ ಬಂದಿರೋದು. ನನ್ನ ಮಗ ಸೊಸೆ ಬೇಸ್ ನೋಡ್ಕೊಂತಾರಕಲ್ಲ, ನೀನೇನಿಲ್ಲ ಇಂತ ಮಾತಾಡ್ತಿ? ಅಯ್ಯೋ ಮಗನ ಮೆಟ್ಟಾರಿ ಮಾಡ್ಕೊಡ್ಬಿಡ್ತೀನಿ ನೋಡು, ಸುಮ್ಮನೆ ಹೋಗ್ಬಿಟ್ರೆ ಚಂದ ಇರ್ತಾವ. ನಿಮ್ಮಪ್ಪ ನಿಮ್ಮ ಕೇಳ್ಕೊಂಬಂದಿತ್ತಾನೆ. ಇಲ್ಲ ನಮ್ಮ ಮಡಿತಾವು ಅಲ್ಲಿ ಗೌಡ್ರ ರೊಟ್ಟಿ ತಕ್ಕ ಕರ್ಕೊಂಡು ಲಕ್ಷ್ಮಿ ಎದಕ್ಕೋ ಸುಮ್ಮನೆ ತಿರ್ಗಾಡ್ಕೊಂಡು ಹೋಗು ಸುಮ್ಕ. ನನ್ನ ಮಾತು ಕಿತ್ತಾಡ್ಬಿಟ್ಟಿ ಅಂದ್ರೆ ಒದ್ದೆ ಕಲ್ಸ್ಬಿಡ್ತೀನಿ ಲೌಡಿ ಮಗನ ನಿನ್ಗೆ. ಕತ್ತೆ ಹಾಲು ಮಾರ ಕರ್ಕೊಂಡಿದ್ದಂತೆ, ಕತ್ತೆ ಹಾಲು ಮಾರಕ ನನ್ನ.
ಯಾಕಂಗೆ ಕತ್ತೆ ಹಾಲು ಮಾರೋದು ಒಂದ್ ಕಲೆ ಕಣಂಗೆ? ನೀನ್ ಹೋದ್ರೆ ನಂಗೆ ನಗ್ತಾನೆ ಇರ್ತೀನಿ. ಯಾಕೆ ಹೇಳು? ನಿನ್ ಬೈಯೋದ್ ನಂಗೆ ಏನು ಅನ್ಸಕ್ಕೆ ಇಲ್ಲ ನಿನ್ನ ಮಜ್ಜಿ.
ಅವೋ ಯಾರು ಬರ್ರಪ್ಪ, ಈ ಹುಚ್ಚ ಮಗನಿಂದ ನನ್ನ ಕಾಪಾಡ್ರಿ. ಅಯ್ಯಯ್ಯೋ ನಾನೇ ಸತ್ತೋಗ್ಬಿಡ್ತೀನಿ ಕಲ ಸುಂದ್ರ. ನಿನ್ ಮಾತ್ಕೊಳ ಕೇಳಿ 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 ಅದ್ಯಾವತ್ತು ನಿಂಗ್ರುಕೊಂಡ್ಬಿಡ್ತೀನಿ, ನನ್ಗಂತೂ ಒಂದು ಗೊತ್ತಿಲ್ಲ. ಸುಮ್ಮನೆ ಬಿಡ್ಲೆ, ಬೇಡ ಬಿಡು ಸುಂದ್ರ. ನಮ್ಮಪ್ಪ ನಮ್ಮವನ್ನೇ ಕರ್ಕೊಂಡೋದ್ರೆ ಆಯ್ತು. ನಮ್ಮಪ್ಪ ನಮ್ಮವನ್ನೇ ಬೇಸ್ ಹೇಳ್ಕೊಟ್ರೆ ಹೇಳ್ತಾರೆ. ಕತ್ತೆ ಅಲ್ಲಮ್ಮ ಕತ್ತೆ ಅಲ್ಲ, ಐವತ್ತು ರೂಪಾಯಿ ಒಳ್ಳೆ, ನೂರು ರೂಪಾಯಿ ಒಳ್ಳೆ. ನಮ್ಮಪ್ಪ ನಮ್ಮವನ್ ಬೇಸ್ ಹೇಳ್ಕೊಟ್ಬಿಟ್ರೆ ಕಲ್ತ್ಕೊಂತಾರೆ.
ಮೇಡಮ್ ಅವ್ರೆ, ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ನನ್ಗಂತೂ ಗೊತ್ತಾಗ್ತಿಲ್ಲ. ಫಸ್ಟು ಇಲ್ಲಿಂದ ಕಳ್ಸ್ಕೊಂಡ್ರ ವಾಸಿ ಆಗೈತಿ. ನಡೀರಿ ಗೌಡ್ರ ಮನೆ ತಕಂದ್ರ ಹುಡಿಕಂದು ಹೋಮ. ಇನ್ನೇನ್ ಮಾಡೋದು? ಅಯ್ಯೋ ಇವ್ರಿಗಂತೂ ಸಾಕು ಸಾಕಾಗೋಯ್ತು.
ಈ ಪುರೋಹಿಣಿ ಸುಂದ್ರ ಬರ್ರಪ್ಪ, ಫಸ್ಟ್ ಹೋಗಿ ಬರುಮಂತೆ. ಆಮ್ಯಾಗ ಬೇಕಾದ್ರೆ ಕತ್ತೆಯಲ್ಲಿ ಮಾಡೋದು ಯೋಚನೆ ಮಾಡಿದ್ರೆ ಆಯ್ತು. ಅವ್ವ ಅವ್ವ, ನಿನ್ನ ಕತ್ತೆಯಲ್ಲಿ ಮಾರ್ಬೇಕಾದ್ರೆ ನಮ್ಮ ಅತ್ತೆ ನಮ್ಮವ್ವ ಇರ್ಬೇಕಿತ್ತು. ನಿನ್ನ ನಂತೂ ಎತ್ತಿ ಕುಣಿಸ್ಬಿಡೋರು ನಮ್ಮ ಮಾವನ ನಮ್ಮ ಅತ್ತೆನವೇ. ಕತ್ತೆಯಲ್ಲಿ ಚೆನ್ನಾಗಿ ಮಾಡ್ತೀನಿ ನೀನುವೇ ಅಂತೇಳಿ. ಹ್ಞೂ ಅವನಿಂದನೇ ಕಲ್ತಿರೋದು ಮಗಳು ಅಂತೇಳಿ ನಿನ್ನನ್ನ ಎತ್ತಿ ಕುಣಿಸ್ಬಿಡೋರು ಕೆಳಕ. ಬೇಡವ, ಕುಣ್ಸಕ್ ಹೋಗಿ ನಡ್ಗಿಡ ಮುರಿದಾಕ್ಬಿಟ್ಟಾರ. ನಡಿವಮ್ಮ.
ನೋಡೆ ನೋಡೆ, ನಿಮ್ಮ ಮತ್ತೆ ಜೋಕ್ ಮಾಡ್ತಾಳೆ ಮತ್ತೆ ನಿಮ್ಮವನು ನಿಮ್ಮವನು.
ನಮ್ಮ ಫ್ಯಾಮಿಲಿನೇ ಜೋಕ್ ಫ್ಯಾಮಿಲಿ. ನಾವ್ ಹೆಂಗೆ ಕಾಮಿಡಿ ಮಾಡ್ತಾನೆ ಇರ್ತೀವಿ, ನಗಿಸ್ತಾನೆ ಇರ್ತೀವಿ, ನಗ್ತಾನೆ ಇರ್ತೀವಿ.
ಈ ಬಾಳ ನಲ್ಲಿ ಬೇಡ ಬಾ, ಮುಖ ನೋಡ್ ಮುಖನ ಬರೇ ಬೆಂಡೆಕಾಯಿ ಮುಗ್ದೋಳೆ.
ನಡಿಯೋ, ಮೂಲಂಗಿ ಮುಗ್ತಾನೆ, ಕುಂಬಳಕಾಯಿ ಮುಗ್ದಾನೆ, ನಡಿ ನಡಿ. ಅಯ್ಯೋ ಇನ್ನ ಈ ಕಣ್ಣಲ್ಲಿ ಏನೇನು ನೋಡ್ಬೇಕು ಕೃಷ್ಣಪ್ಪ ಅವರೇ. ನಮ್ಗೆ ಈ ಊರಿಗೆ ಬರಕ ಬೇರೆ ಬೇರೆ ದಾರಿ ಇದ್ದು, ಆದ್ರೆ ಬೇಡ ಅಂತೇಳಿ ನಾವು ಈ ಕಠಿಣ ದಾರಿನೇ ಆರಿಸ್ಕೊಂತೀವಿ ಅಂತ ನಮ್ಗೆ ಬರ್ತಿತ್ತೇ. ಅಯ್ಯೋ ಪ್ರಾರಬ್ಧವೇ, ನಾವು ಹೆಂಗ ಮಾಡ್ಕೊಳ್ಳೋದು?
ಅಲ್ಲ ಮೇಡಮ್ ಅವರೇ, ನಿಮ್ಗೆ ಯಾವ ದೇವ್ ಬಂತು? ಯಾರು ಕೇಳ್ಗಿಳ್ಸ್ಕೊಂಬಿಟ್ಟರು ನಮ್ ಕಿವಿ ಕೇಳಿಸ್ತೈತಿ ಪಕ್ಕ ನಿಂತಿರತ್ಕ. ಅಲ್ಲಿವರೆಗೂ ಹೋಗ್ಬಿಟ್ರ ನಿಮ್ಮನ್ನ ಆಡ್ಕೊಂಬಿಡ್ತಾರೆ. ಬರ್ರಿ ಮೇಡಮ್ ಅವರೇ ಸುಮ್ಕ.
ಅಯ್ಯೋ ಪ್ರಾರಬ್ಧವೇ, ಏನು ಮಾಡೋಕ್ಕೂ ಆಗಕ್ಕಿಲ್ಲ. ನಡೀರಿ ನಡೀರಿ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.